ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ಗುರುಬ್ರಹ್ಮ ಕ್ರಿಕೆಟರ್ಸ್ ಉದ್ಯಾವರ ಆಶ್ರಯದಲ್ಲಿ ಹೊನಲು ಬೆಳಕಿನ ಶ್ರೀ ಗುರುಬ್ರಹ್ಮ ಟ್ರೋಫಿ-2024. ಇದುವರೆಗೂ 100ಕ್ಕೂ ಹೆಚ್ಚಿನ ಪ್ರಶಸ್ತಿಗಳನ್ನು ಜಯಿಸಿದ ಗುರುಬ್ರಹ್ಮ ಉದ್ಯಾವರ ತಂಡದ ಆಶ್ರಯದಲ್ಲಿ 30 ಗಜಗಳ ಕ್ರಿಕೆಟ್ ಪಂದ್ಯಾಟದ ಇತಿಹಾಸದಲ್ಲಿ ಉಡುಪಿಯಲ್ಲಿ ಇದೇ ಮೊದಲ ಬಾರಿಗೆ ಗರಿಷ್ಠ ನಗದು ಬಹುಮಾನದ ಹೊನಲು ಬೆಳಕಿನ ಶ್ರೀ ಗುರುಬ್ರಹ್ಮ ಟ್ರೋಫಿ-2024 ಕ್ರಿಕೆಟ್ ಪಂದ್ಯಾಟ ಆಯೋಜಿಸಲಾಗಿದೆ. ಅರುಣ್ ಪೂಜಾರಿ ಇವರ ಗೌರವ ಅಧ್ಯಕ್ಷತೆಯಲ್ಲಿ, ಸುಪ್ರೀತ್ ಕುಮಾರ್ ಅಧ್ಯಕ್ಷತೆಯಲ್ಲಿ, ಕೃಷ್ಣ ದೊಡ್ಡಣಗುಡ್ಡೆ ಇವರ ಉಪಾಧ್ಯಕ್ಷತೆಯಲ್ಲಿ ಪೆರಂಪಳ್ಳಿ ಮೈದಾನದಲ್ಲಿ ಡಿಸೆಂಬರ್ 14ರ ಸಂಜೆ ಪ್ರಾರಂಭವಾಗಿ 15ರ ಬೆಳಗ್ಗೆ ಮುಕ್ತಾಯಗೊಳ್ಳಲಿದೆ. ಪಂದ್ಯಾಟದ ಪ್ರಥಮ ಪ್ರಶಸ್ತಿ 1,11,111 ರೂಪಾಯಿ ನಗದು, ದ್ವಿತೀಯ ಬಹುಮಾನ 55,555 ರೂಪಾಯಿ ನಗದು ಬಹುಮಾನ ಸಹಿತ ಆಕರ್ಷಕ ಟ್ರೋಫಿಗಳನ್ನು ನೀಡಲಾಗುತ್ತಿದ್ದು, ಪಂದ್ಯಾಟದ ನೇರ ಪ್ರಸಾರ ಜನಪ್ರಿಯ ಕ್ರೀಡಾ ವಾಹಿನಿ sports Kannada YouTube live ಚಾನೆಲ್ನಲ್ಲಿ ಬಿತ್ತರಗೊಳ್ಳಲಿದೆ.